ಕರ್ನಾಟಕ ರಾಜ್ಯ ಪೊಲೀಸ್ ಇದೆ ಮನೆ.
ಕೊಡ್ತೀವಿ.
ಅಲ್ಲ, ಅವ್ರು ಹೇಳೇ ನೋಡ್ರಿ ಸರ್, ಅಫೆನ್ಸ್ ಆದ್ಮೇಲೆ ಬರ್ತೀನಿ ಅಂದರು.
ಮಾತಾಡ್ದಂಗ ಆಡ್ತಾರೆ. ಅಲ್ಲ, ನಮ್ಮ ಮನ್ಯಾಗ ಎಮ್ ಎಲ್ ಅಂತ.
ಅದು ಅಫೆನ್ಸ್ ಆಗ್ಬೇಕಲ್ಲ. ಹದಗೆಟ್ಟ ಕಾನೂನು ವ್ಯವಸ್ಥೆಗೆ,
ಸುಮ್ ಬರ್ರಿ ಕಾರ ಅವ್ರು.
ಹದಗೆಟ್ಟ ಕಾನೂನು ವ್ಯವಸ್ಥೆಗೆ, ಸಾಮಾನ್ಯ ಜನತೆಗೆ ಇಲ್ಲಿ ಭಯ ಇದ್ರೂ ಕೂಡ ಅದನ್ನು ಕಾಪಾಡದೇ ಇರುವಂತ ಪೊಲೀಸರಿಗೆ, ಅಂಬೇಡ್ಕರ್ ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲದಂತ ಈ ಪೊಲೀಸ್ ಅಧಿಕಾರಿಗಳಿಗೆ,
ನಡ್ರಿ ಹಂಗೆ, ನಡ್ರಪ್ಪ, ನಡ್ರಿ ಹಂಗೆ.
ನ್ಯಾಯವನ್ನು ಕೊಡದೇ ಇರುವಂತ ಪೊಲೀಸ್ ಅಧಿಕಾರಿಗಳಿಗೆ.
ದಲಿತ ಶಾಸಕರಿಗೆ ನಿಂದಿಸಿದ ಪೊಲೀಸ್ ಅಧಿಕಾರಿಗಳಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ವಿಶ್ವಾಸ ಇಲ್ಲದ ಪೊಲೀಸರಿಗೆ,
ಹಿಂದೆ ಹಿಂದಕ್ಕೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಪೊಲೀಸ್ ಅಧಿಕಾರಿಗಳಿಗೆ, ಕಾನೂನು ಸುವ್ಯವಸ್ಥೆಯನ್ನು ನೋಡಿಕೊಳ್ಳದೆ ಅಯ್ಯಯ್ಯೋ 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 ಅಯ್ಯಯ್ಯೋ!
ಬೀಳಸ್ತಾನ್ ಏ ಇಲ್ಲ ಅಣ್ಣ, ಹಿಂದೆ ಇದದ ಹುಡುಗ, ಹಿಂದೆ ಇದದ ಹುಡುಗ.
ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರಿಗೂ ಕೂಡ ಇಲ್ಲ.
ಬೇಕೇ ಬೇಕು ಹೋರಾಟ, ಬೇಕೇ ಬೇಕು.
ಏ, ಯಾಕೆ
ಗೌರವ ಗೌರವ ತರದಲ್ಲ ಇದು ನೀವು ಮಾತಾಡೋದು.
ನೀವು
ಗೌರವ ತರದಲ್ಲ, ಏ ಗೌರವ ತರದಲ್ಲ. ಏ ಏ ಮಾತಾಡಿ, ಏ ಏನ್ ಮಾತಾಡ್ತಾರೆ?
ಮಾತಾಡಿದ್ರಿ. ಕ್ಯಾಮರಾ ಐತಿ, ಆಯ್ತು.
ತೆಗಿಸ್ ತೆಗಿಸ್ ನೋಡು.
ನೀವೇ ಹೇಳಿರಿ ಅಫೆನ್ಸ್ ಆದ್ಮೇಲೆ ಸರ,
ಮಾತಾಡಿ.
ನೀವು
ಏನ್ ಮಾತಾಡ್ತೀರಿ?
ನೀವೇನ್ ಹೇಳಿರಿ? ಮಾಡ್ರಿ, ಮಾಡ್ಲಿ ಮಾಡ್ಲಿ.
ಅವಾಗಿನ ಹೇಳಿದೆ ನಾನು ನಿಮ್ಗೆ.
ಅದನ್ನು ತೆಗೀರಿ ಕ್ಯಾಮ್ರಾ, ಅದನ್ನು ಕ್ಯಾಮ್ರಾ ತೆಗೀರಿ ಸರ.
ಈಗ
ನೀವೇ ಕ್ಯಾಮ್ರಾ ತೆಗೀರಿ, ನೀವೇ ಮಾಡ್ತೀರಂತೀರಿ.
ನೀವು ಕೊಡ್ರಿ, ನಾವು ಬರ್ಕೊಡ್ತೀವಿ.
ಏ, ಒಂದ್ ನಿಮಿಷ ರೀ ಸರ.
ಅದೇ ಕೊಟ್ಟ ಸರ್, ಕೊಟ್ಟ ಕಂಪ್ಲೇಂಟ್.
ನಾ ಎಚ್ ಐತಿ, ನೀವು ನಾ
ಸರ, ಜಜ್ಮೆಂಟ್
ನೀವ್ ಏನ್ ರೆಸ್ಕ್ಯೂ ಮಾಡ್ತೀರಿ ಮಾಡಿ.
ಬರ್ಕೊಡ್ತೀವ.
ಕರ್ಕೊಂಡು ಹೋಗ್ತೀರ ಅಂತ ನೀವೇ ಹೇಳಿರಿ.
ಎಫ್ ಮಾಡಂಗಿಲ್ಲ, ನಾನು ಬರ್ಕೊಡ್ತೀನಿ.
ನೀವೇ ಜಜ್ಮೆಂಟ್ ಕರ್ಕೊಂಡು ಹೋಗ್ತೀನಿ ಅಂತೀರಿ.
ನೀವು ಅದೇ ಬರ್ಬೇಕು.
ತೆಗೀರಿ, ಅದು ತೆಗೀರಿ. ನೀವು ಜಜ್ಮೆಂಟ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ತೆಗೀರಿ, ಸಿ ಸಿ ಟಿವಿ ತೆಗೀರಿ,
ಜಜ್ಮೆಂಟ್ ಕರ್ಕೊಂಡು ಹೋಗ್ತೀರ ನೀವೇ ಅಂತೀರಿ. ಸಿ ಸಿ ಟಿ ತೆಗೀರಿ.
ಕೇಳ್ರಿ, ನಾ ಈಗ ಆಗತ್ತೀನಿ, ನಾ ಈಗ ಆಗತ್ತೀನಿ.
ತೆಗೀರಿ, ನೀವು ತೆಗೀರಿ, ನೀವು ತೆಗೀರಿ. ಏನಂತ ಅದೇ ಕೋರ್ಟ್ ಬರ್ತೀವಿ, ಜಜ್ಮೆಂಟ್ ಕರ್ಕೊಂಡು ನಡೀರಿ.
ಕೋರ್ಟ್ ಪರಿಸ್ಥಿತಿ ತಗೊಂಡು ಮಾಡ್ಬೇಕು.
ನಾವು ಬರ್ತೀವಿ, ನಡೀರಿ.
ಹಂಗೇನಿಲ್ಲ, ನೋಡಿ, ಹಂಗೇನಿಲ್ಲ.
ಯಾಕಿಲ್ಲ?
ನೀವು ಹೋಗ್ತೀನಿ ಅಂತ ಆಗಂಗಿಲ್ಲ. ನಾನು ಬರ್ಕೊಡ್ತೀನಿಲ್ಲ.
ಹತ್ತುವರೆಗೆ ಹೋಗ್ತೀರಿ, ಒಂದೂವರೆ ಹೋಗ್ತೀರಿ, ಒಂದೂವರೆ ಹೋಗ್ತೀರಿ.
ಲೆಟರ್ ತಗೊಂಡ್ ಬರ್ತೀನಿ ಆಕಿಗೆ ಯಾರು
ಹೀಗೆ ಹೇಳ್ಕೇಸಿ ಹೋಗಿರಿ.
ನಾ ಹೇಳ್ತೀನಿ, ನಾ ಕೋರ್ಟ್ ಪರಿಶೀಲನೆ ಮಾಡ್ತೀನಿ, ಮುಗೀತು.
ಅವಾಗ ಯಾಕ್ ಕೇಳಿದ್ರಿ ಕರ್ಕೊಂಡು ಹೋಗ್ತೀನಿ
ಏನಂದ್ರಿ? ನಾವ್ ಬರಕ್
ನಾ ಕೋರ್ಟ್
ಅಂತ? ಅವಾಗ ಯಾಕ್ ಕೇಳಿದ್ರಿ?
ತಯಾರಿದೀವಿ ಅಂತಂದ್ವಿ.
ಅವಾಗ ಯಾಕ್ ಕೇಳಿದ್ರಿ ಕರ್ಕೊಂಡು ಹೋಗ್ತೀನಿ ಅಂತ?
ನಾನು ಏನ್ ಹೇಳಿದೆ? ಕೋರ್ಟಿಗೆ ನೀವು ಹೋಗ್ಬೇಕಂತ ಹೇಳಿದೆ, ನೀವು ತಲೆಗಿರ್ಲಿ.
ಏ, ಇಲ್ಲ ಇಲ್ಲ, ಇಲ್ಲ, ಇಲ್ಲ.
ನೀವೇ ಹೋಗ್ಬೇಕಂತ ನಾನು.
ಕರ್ಕೊಂಡು ಹೋಗ್ತೀನಿ ಅಂತೀರಿ, ಕರ್ಕೊಂಡು ಹೋಗ್ತೀನಿ ಅಂತೀರಿ.
ನೀವೇ ಹೋಗ್ಬೇಕಂತ ಹೇಳಿದೆ.